Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ತಮ್ಮ ಮೇಲೆ ಹಲ್ಲೆಯಾಗಿದೆ ಅಂತ ಕಂಡಕ್ಟರ್ ಕೇಸ್ ದಾಖಲಿಸಿದ್ದೇ ತಡ, ಅದೇ ಕಂಡಕ್ಟರ್ ಮೇಲೆ pocso case ದಾಖಲಾಗಿತ್ತು. ಅದೇ ಪ್ರಕರಣ ನಿನ್ನೆ ಠುಸ್ಸಾಗಿತ್ತು. ಇದರ ನಡುವೆ ಮರಾಠಿ ಪುಂಡರ ವಿರುದ್ಧ ಕೆರಳಿರುವಂತಹ ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ರಣಕಹಳೆ ಮೊಳಗಿಸಿದ್ವು.
ಮರಾಠಿ ಪುಂಡರ ವಿರುದ್ಧ ಕೆರಳಿದ ಕರುನಾಡು, ಕಂಡಕ್ಟರ್ ವಿರುದ್ಧದ pocso case ವಾಪಸ್. ನಿನ್ನೆ ಬೆಳಗಾವಿಗೆ ಲಗ್ಗೆ ಇಟ್ಟಿದ್ದ ಕನ್ನಡ ಪರ ಸಂಘಟನೆಗಳು ತಮ್ಮ ಒಗ್ಗಟ್ಟಿನ ಬಲ ಪ್ರದರ್ಶಿಸಿದ್ವು. ಕರವೇ ಸೇರಿದಂತೆ ವಿವಿಧ ಸಂಘಟನೆಗಳು ಬೆಳಗಾವಿಗೆ ಚಲೋ ಕರೆ ಕೊಡ್ತಾ ಇದ್ದಂತೆ ಕಂಡಕ್ಟರ್ ವಿರುದ್ಧ pocso case ತನಿಖೆ ಆರಂಭಿಸಿದ್ದ ಮಾರಿಹಾಳ್ ಠಾಣೆ ಪೊಲೀಸರು ಯುವತಿ ಆರೋಪದಲ್ಲಿ ಹುರುಳಿಲ್ಲ ಅಂತ ಬೆಳಗಾವಿ ಪೊಲೀಸ್ ಕಮಿಷನರ್ಗೆ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಇದರ ಬೆನ್ನಲ್ಲೇ ಬಾಲಕಿ ತಾಯಿ ಕೂಡ ಕೇಸ್ ವಾಪಸ್ ಪಡೆದುಕೊಂಡ್ರು. ನಾವು ಕೂಡ ಕನ್ನಡಿಗರೇ, ಈ ವಿಚಾರ ಇಲ್ಲಿಗೆ ನಿಲ್ಲಿಸಿ ಅಂತ ಮನವಿ ಮಾಡಿದ್ದಾರೆ.
ಯಾರ್ದು ಗೊತ್ತಿಲ್ಲ, ಇದು ಕರ್ನಾಟಕ ಮಹಾರಾಷ್ಟ್ರ ಅಂತೇಳಿ ಇದು ಜಗಳ ಪ್ರಾರಂಭ ಆಗಿದೆಯಲ್ಲ, ಅದನ್ನ ನೋಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ ಸರ್. ಇದ್ರ ಸಲುವಾಗಿ ನಮ್ಗೆ ಭಾಳ ಬೇಜಾರಾಗಿದೆ ರೀ ಸರ್. ಇದು ಆದದ್ದು ಟಿಕೆಟ್ ಸಲುವಾಗಿ ಸರ್. ಇದು ಕನ್ನಡ ಮರಾಠಿ ಅಂತ ಪ್ರಶ್ನೆನೇ ಬರೋದಿಲ್ಲ ಇದರಲ್ಲಿ. ಹಿಂಗಾಗಿ ನಮ್ಗೆ ಬೇಜಾರಾಗಿ ನಾವು ಈ ಕೇಸ್ ವಾಪಸ್ ತಗೋತಾ ಇದ್ದೀವಿ ಸರ್.
ಇತ್ತ ಪೊಲೀಸ್ ಆಯುಕ್ತರ ಗಮನಕ್ಕೆ ತಾರದೆ ರಾತ್ರೋರಾತ್ರಿ ಕೇಸ್ ದಾಖಲಿಸಿದ್ದ ಮಾರಿಹಾಳ ಠಾಣೆ ಸಿಪಿಐಗೂ ಶಾಸ್ತಿಯಾಗಿದೆ. ಕರ್ತವ್ಯ ಲೋಪ ಆರೋಪದಲ್ಲಿ ಸಿಪಿಐ ಗುರುರಾಜ್ ಕಲ್ಯಾಣ ಶೆಟ್ಟಿಯನ್ನ ಸಿಸಿಆರ್ಬಿಗೆ ವರ್ಗಾವಣೆ ಮಾಡಲಾಗಿದೆ. ಇನ್ನು ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಹೋರಾಟ ತೀವ್ರಗೊಂಡಿತ್ತು. ಚೆನ್ನಮ್ಮ ಸರ್ಕಲ್ವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿದವರು ಅಲ್ಲೇ ಠಿಕಾಣಿ ಹೂಡಿದ್ರು. ಈ ವೇಳೆ ಸ್ಥಳಕ್ಕೆ ಬಂದ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೇವೆ ಅಂತ ಭರವಸೆ ನೀಡ್ತಾ ಇದ್ದಂತೆ ಹೋರಾಟ ಕೈಬಿಟ್ರು. ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ಮರಾಠಿಗರ ಪುಂಡಾಟಿಕೆ ಬಗ್ಗೆ ಮಂಗಳೂರಿನಲ್ಲಿ ಸ್ಪೀಕರ್ ಖಾದರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಎಲ್ಲಾ ಭಾಷೆಗಳು ದೇಶದ ಒಗ್ಗಟ್ಟಿಗೆ ಕಾರಣವಾಗಬೇಕು, ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಎಂದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೌಹಾರ್ದಯುತವಾಗಿ ಬಾಳಬೇಕಾದ ನಾಡಿನಲ್ಲಿ ಭಾಷೆ ವಿವಾದ ಅಕ್ಷಮ್ಯ ಅಪರಾಧ ಅಂತ ಬೇಸರ ಹೊರಹಾಕಿದ್ದಾರೆ.
ಎಲ್ಲ ಭಾಷೆಯು ಆ ದೇಶದ ಒಗ್ಗಟ್ಟಿಗೆ ಒಂದು ವೇದಿಕೆ ಆಗಬೇಕು. ಯಾವುದೇ ಭಾಷೆಯು ಬಿಕ್ಕಟ್ಟಿಗೆ ಒಂದು ಅವಕಾಶ ಆಗಬಾರ್ದು.
ಸೌಹಾರ್ದತೆಯಿಂದ ಬಾಳಬೇಕಾದಂಥ ಈ ನಾಡಿನಲ್ಲಿ ಈ ರೀತಿ ಭಾಷೆ ವಿವಾದವನ್ನು ಎಬ್ಬಿಸಿ ಹಲ್ಲೆ ಮಾಡಿರುವುದು ಅತ್ಯಂತ ಅಕ್ಷಮ್ಯ ಅಪರಾಧ. ಇದನ್ನು ಮೊದಲೂ ಹೇಳಿದ್ದೇನೆ.
250 ಬಸ್ಗಳ ಸಂಚಾರ ಬಂದ್. ಮಹಾರಾಷ್ಟ್ರದ ಕೊಲ್ಲಾಪುರ, ಪುಣೆಯಲ್ಲಿ ರಾಜ್ಯ ಸಾರಿಗೆ ಸಿಬ್ಬಂದಿ ಮೇಲೆ ದಿನಕ್ಕೊಂದು ಹಲ್ಲೆ ಆಗ್ತಾ ಇದ್ದಂತೆ ಉಭಯ ರಾಜ್ಯಗಳ ನಡುವಿನ ಬಸ್ ಸಂಚಾರ ಸ್ಥಗಿತಗೊಂಡಿದೆ. 250 ಬಸ್ಗಳು ನಿಲ್ದಾಣದಲ್ಲೇ ನಿಂತಿವೆ. ಈ ಮಧ್ಯೆ ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ ತಮ್ಮ ಬಸ್ಗಳಲ್ಲಿ ಮಾರ್ಷಲ್ಗಳನ್ನ ಹಾಕೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಸಹದೇವ್ ಮಾನೆ, TV9, Belagavi.